ನಮಸ್ಕಾರ ನವೀನಣ್ಣರೇ.
ನಮಸ್ತೆ.
ಏನಣ್ಣ ಅಪರೂಪ ಆಗಿಬಿಟ್ರೆ?
ಇಲ್ಲಣ್ಣ, ಒಂದು ಸ್ವಲ್ಪ ವೀಡಿಯೋಗಳು ಮಾಡೋಕ್ಕಾಗಿಲ್ಲ.
ಹ್ಞೂ ಹಾಂ
ಸಂತೆಗಳು ಒಂದು ಸ್ವಲ್ಪ ಭಾನುವಾರ, ಸೋಮವಾರ, ಇವಾಗ ಶುಕ್ರವಾರ ಬಂತು ಅಂದರೆ ಕುಂಕುಮಪಳ್ಳಿ ಸಂತೆ, ಇನ್ನು ಶನಿವಾರ ಅಮೀನ್ಗಡ, ಮತ್ತು ಭಾನುವಾರ ಸಂತೆಗಳು.
ಹ್ಞೂ ಹ್ಞೂ ಹ್ಞೂ
ಆಲ್ಮೋಸ್ಟ್ ಸಂತೆಗಳಲ್ಲಿ ಬ್ಯುಸಿ ಆಗೋಗ್ಬಿಟ್ಟಿದ್ದೀವಣ್ಣ.
ಹ್ಞೂ
ಆದ್ದರಿಂದ ವೀಡಿಯೋಗಳು ಮಾಡೋಕ್ಕಾಗ್ತಾಯಿಲ್ಲ. ಕಸ್ಟಮರ್ಸ್ ಎಲ್ಲ ಫೋನ್ ಮಾಡಿಬಿಟ್ಟು, ನಮ್ಮ ಸಬ್ಸ್ಕ್ರೈಬರ್ ತುಂಬ ಜನ ಫೋನ್ ಮಾಡಿ ಕೇಳ್ತಾ ಇದ್ದಾರೆ, ಯಾಕೆ ನವೀನ್ ಅವರೇ ತುಂಬ ದಿವಸ ಆಯಿತು ವೀಡಿಯೋ ಬರ್ತಾ ಇಲ್ಲ, ವೀಡಿಯೋ ಮಾಡಿ ಮಾಡಿ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ದಾರೆ.
ಅದೇನಣ್ಣ, ನಾವು ಮೂರು ತಿಂಗಳಿಂದ ನೋಡ್ತಾ ಇದೀವಿ, ಯೂಟ್ಯೂಬಲ್ಲಿ ಯಾವುದೇ ರೀತಿ ವಿಡಿಯೋಗಳು ಬರ್ತಾ ಇಲ್ಲ. ಏನನ್ನ ಇನ್ಫಾರ್ಮೇಷನ್ ಬೇಕಾದ್ರೆ ನಾವೇ ಡೈರೆಕ್ಟ್ ಕಾಲ್ ಮಾಡ್ತಕ್ಕಂಥ ಪರಿಸ್ಥಿತಿ ಆಗ್ಬಿಟ್ಟಿದೆ.
ಹೌದು ಹೌದೌದು. ಯಾಕೆಂದರೆ ಸುಮಾರು ಜನ ಕಸ್ಟಮರ್ಸ್ ಇವಾಗ ಏನು ಮಾಡ್ತಾ ಇದ್ದಾರೆ ಅಂದರೆ, ಆಲ್ಮೋಸ್ಟ್ ಇವಾಗ ಮೊದಲಿಂದ ನಮ್ಮ ವೀಡಿಯೋಸ್ ಇರೋದಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಸುಮಾರು ಜನ ಕಸ್ಟಮರ್ಸ್ ರೆಗ್ಯುಲರಾಗಿ ಬರ್ತಾ ಇದ್ದಾರೆ ಸರ್.
ಹಾಂ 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 ಹಾಂ
ಆದ್ದರಿಂದ ಏನಾಗಿದೆ ಅಂದರೆ, ಅವ್ರಿಗೆ ಪ್ರತಿ ಇವಾಗ ಶುಕ್ರವಾರ ಬಂತು ಅಂದರೆ ಕುಂಕುಮಪಳ್ಳಿ ಸಂತೆಗೆ ಹೋಗ್ಬೇಕಾಗುತ್ತೆ ಮರಿ ಕೊಡ್ಸೋದಕ್ಕೆ.
ಹಾಂ ಹ್ಞೂ ಹೇಳ್ರಿ.
ಅಲ್ಲಿಂದ ಇನ್ನು ಇವಾಗ ಬಕ್ರೀದ್ ಸೀಸನ್ನು, ಅಮೀನ್ ಅಮೀನ್ಗಢ ಮರಿ ಜಾಸ್ತಿ ವೈಟ್ ಮರಿನೇ ಸೆಲೆಕ್ಷನ್ ಮಾಡ್ತಾ ಇದ್ದಾರೆ ಆಲ್ಮೋಸ್ಟು.
ಹ್ಞೂ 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 ಹ್ಞೂ
ಸೊ ಇನ್ನು ಶನಿವಾರ ಬಂದುಬಿಟ್ಟು ಅಮೀನ್ಗಡಲ್ಲಿ ಅಲ್ಲಿ ಪರ್ಚೇಸ್ ಮಾಡೋಕೆ ಹೋಗ್ತೀವಿ.
ಹ್ಞೂ ಹಾಂ
ಇನ್ನು ಭಾನುವಾರ ಬಂತು ಅಂದರೆ ನಮ್ಮ ಗೌರಿಬಿದನೂರು ಸಂತೆ, ಸೋಮವಾರ ಸಿಂಧನೂರು, ಇನ್ನು ಮಂಗಳವಾರ ಕೆರೂರು.
ಹಾಂ ಹಾಂ
ವೈಟ್ ಮರಿ ಬೇಕೇ ಬೇಕು. ಇನ್ನು ಇನ್ನೇನಿಲ್ಲ ಅಂದರೆ ಇನ್ನು ನಾಲ್ಕು ತಿಂಗಳಿದೆ ಅಷ್ಟೇ ಬಕ್ರೀದ್ ಹಬ್ಬ.
ಹಾಂ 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 ಹಾಂ
ಆದ್ದರಿಂದ ಎಲ್ಲ ವೈಟ್ ಮರಿ ಪರ್ಚೇಸ್ ಮಾಡ್ತಾ ಇದ್ದಾರೆ.
ಹಾಂ
ಆದಷ್ಟು ಶನಿವಾರ ಮತ್ತು ಮಂಗಳವಾರ ರೆಗ್ಯುಲರಾಗಿ ಹೋಗ್ತಾ ಇದ್ದೀವಿ.
ಹಾಂ
ನಮಗೆ ಬಂದ್ಬಿಟ್ಟು ಸರ್ ಇಲ್ಲಿ ಏನಂದರೆ ವಿಡಿಯೋ ಮಾಡೋದಕ್ಕೆ ಟೈಮ್ ಇಲ್ಲ.
ಹಾಂ ಹಾಂ
ಆದ್ದರಿಂದ ನಾವು ವಿಡಿಯೋ ಮಾಡೋದು ಒಂದು ಸ್ವಲ್ಪ ಕಮ್ಮಿ ಮಾಡಿದ್ದೀವಿ.
ಹಾಂ
ಯಾಕೆಂದರೆ ಸರ್ ಇವಾಗ ನಾವು ಸಂತೆಗಳಿಗೆ ಹೋಗಿ ಬಂದೆ ಮೂರರಿಂದ ನಾಲ್ಕು ದಿನ ಸಂತೆಗಳಲ್ಲೇ ಇರ್ತೀವಿ.
ಹೌದು ಹೇಳ್ರಿ, ಹೌದು ಹೇಳ್ರಿ.
ಆದ್ದರಿಂದ ಇಲ್ಲಿ ಬಂದುಬಿಟ್ಟು ಮತ್ತೆ ವಿಡಿಯೋ ಮಾಡಿ ಅದನ್ನ ಎಡಿಟಿಂಗ್ ಮಾಡಿ ಹಾಕೋದಕ್ಕೆ ನಮಗೆ ಟೈಮ್ ಆಗ್ತಾ ಇಲ್ಲ.
ಹ್ಞೂ ಹ್ಞೂ ಹೌದೌದು.
ಆದ್ದರಿಂದ ಏನಾಗಿದೆ ಅಂದರೆ ವಿಡಿಯೋ ಇಷ್ಟು ದಿವಸ ನಾವು ಆವಾಗಲೇ ಒಂದು ಮೂರರಿಂದ ನಾಲ್ಕು ತಿಂಗಳಾಯಿತು, ಒಂದು ವಿಡಿಯೋನು ನಮ್ಮದು ಬಂದಿಲ್ಲ.
ಹಾಂ ಹಾಂ ಹ್ಞೂ ಸರ್, ನಾವು ಮೂರು ತಿಂಗಳಿಂದ ರೆಗ್ಯುಲರಾಗಿ ವಾಚ್ ಮಾಡ್ತಾನೆ ಇದ್ದೀವಿ, ಯಾವುದೂ ವೀಡಿಯೋಗಳು ಬರ್ತಾ ಇಲ್ಲ.
ಇನ್ನಿತ್ ಹೌದೌದು ಸ ಇನ್ನು ಇನ್ನು ಸತತವಾಗಿ ನಮ್ಮದು ವಿಡಿಯೋ ಇನ್ನು ವಾರದಲ್ಲಿ ಎರಡರಿಂದ ಮೂರು ವಿಡಿಯೋ ಬಿಡೋಣ ಅಂತ ಸುಮಾರು ಜನ ಕಸ್ಟಮರ್ಸ್ ಅದೇ ಕೇಳ್ತಾ ಇದ್ದಾರೆ.
ಹಾಂ ಹಾಂ
ಸರ್ ನವೀನ್ ಸರ್ ವ್ಯಾಕ್ಸಿನ್ ಬಗ್ಗೆ ಆಗಲಿ ಮೆಡಿಷನ್ಗಳ ಬಗ್ಗೆ ಆಗಲಿ ಅಷ್ಟೊಂದು ತಿಳಿಸ್ಕೊಡ್ತಾ ಇದ್ರಿ, ನಿಮ್ಮ ವಿಡಿಯೋ ಇದ್ದಕ್ಕಿದ್ದಂಗೆ ಸ್ಟಾಪ್ ಆಯಿತು ಅಂತ ಹೇಳ್ಬಿಟ್ಟು ಹೇಳ್ತಿದ್ರು.
ಹಾಂ ಹಾಂ
ಅದಕ್ಕೆ ಜನಕ್ಕೆ ಇನ್ನೂ ಒಂದು ಹೊಸದಾಗಿ
ಹಾಂ
ಇವಾಗ ನಾವು ಏನೋ ಒಂದು ಹೊಸದಾಗಿ ಪ್ರಯೋಗ ಮಾಡ್ತಾ ಇದ್ದೀವಿ ಕುರಿ ಸಾಕಾಣಿಕೆಯಲ್ಲಿ, ಅದನ್ನು ತಿಳಿಸೋದ ಅಂತ ಹೇಳ್ಬಿಟ್ಟು ನಾನು ಇದು ಮಾಡ್ತಾ ಇದ್ದೀನಿ ಸರ್.
ಹಾಂ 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 ಏನಣ್ಣ ಇವಾಗ ಶೆಡ್ಡಲ್ಲಿ ಎಷ್ಟಿದೆ ಮರಿ?
ಅಣ್ಣ ಟೋಟಲ್ಲು ಈ ಶೆಡ್ಡಲ್ಲಿ ಬಂದ್ಬಿಟ್ಟು ಅರವತ್ತಾರು ಮರಿ ಇದೆ.
ಹಾಂ ಹಾಂ
ಆ ಶೆಡ್ಡಲ್ಲಿ ಬಂದ್ಬಿಟ್ಟು ಒಂದು ಮೂವತ್ತು ಮರಿ ಇದೆ.
ಹಾಂ
ಟೋಟಲ್ ಅಲ್ಲಿಗೆ ತೊಂಬತ್ತು ಚಿಲ್ಲರೆ ಇದಾವೆ ಮರಿಗಳು.
ತೊಂಬತ್ತು. ಏನಣ್ಣ ಎಲ್ಲ ಈ ಸರಿ ಹೆಣ್ಮರಿ ಮೇಯ್ಸ್ದಂಗಿದ್ದೀರಾ?
ಹೌದೌದು, ಈ ಸಲ ಎಲ್ಲ ಹೆಣ್ಮರಿಗಳು ತಂದುಬಿಟ್ಟಿದ್ದೀವಿ.
ನಾವು ಕರ್ನಾಟಕದಾಗ ಸುಮಾರು ಸರ ಸುಮಾರು ಕಡೆ ನೋಡ್ದಂಗೆ ಎಲ್ಲೂ ಹೆಣ್ಮರಿ ಸಾಕಾಣಿಕೆ ಮಾಡ್ತಾ ಇಲ್ಲ.
ಹ್ಞೂ
ಏನು ಹೊಸ ಪ್ರಯತ್ನ ಕೈ ಹಾಕ್ದಂಗಿದ್ದೀರಾ?
ಇಲ್ಲ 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 ಯಾರು ಹೆಣ್ಮರಿ ಎಲ್ಲ ಹೇಳ್ತಾರೆ, ಎಲ್ಲರೂ ಟಗರು ಮರಿನೇ ಸಾಕಾಣಿಕೆ ಮಾಡ್ತಾ ಇದ್ದಾರೆ ಆಲ್ಮೋಸ್ಟು.
ಹಾಂ
ಹೆಣ್ಮರಿ ಎಲ್ಲೂ ಸಾಕಾಣಿಕೆ ಮಾಡ ಸಾರಿ ಹೆಣ್ಮರಿ ಎಲ್ಲೂ Fattening ಮಾಡ್ತಾ ಇಲ್ಲ, ಬ್ರೀಡಿಂಗ್ ಮಾಡ್ತಾ ಇದ್ದಾರೆ ಹೆಣ್ಮರಿ ತಗೊಂಬಂದ್ಬಿಟ್ಟು.
ಹಾಂ
ಆದರೆ Fattening ಎಲ್ಲೂ ಮಾಡ್ತಾ ಇಲ್ಲ, Fattening ಎಲ್ಲೂ ಮಾಡ್ತಾ ಇಲ್ಲ.
ಹಾಂ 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 ಹೌದು ಹೇಳ್ರಿ.
ಆದ್ದರಿಂದ ಏನಾಗಿದೆ ಅಂತಂದರೆ, ನಾವು ಈಗ ಅಲ್ಲಿ ಹೋದರೆ ಟಗರು ಮರಿಗಳು, ನಿಮಿಷ ಕ್ಯಾಮ್ರಾ ಹಿಂಗಿಟ್ಕೋ,
ಹಾಂ ಹಾಂ ಹ್ಞೂ
ಅಲ್ಲೋದ್ರೆ ಟಗರ್ ಮರಿಗಳು ಈ ರೇಟ್, ಈ ಕ್ವಾಲಿಟಿ ನನಗೆ ಅವತ್ತು ಬಂದ್ಬಿಟ್ಟು ನನಗೆ ಏಳು ಸಾವಿರದ ನಾನ್ನೂರು ರೂಪಾಯಿ ಆಗಿತ್ತು ಅಲ್ಲೇ ಪರ್ಚೇಸಿಂಗು.
ಹಾಂ
ಇಲ್ಲಿಗೆ ಬರೋಷ್ಟೊತ್ತಿಗೆ ಏಳು ಸಾವಿರದ ಆರುನೂರು ರೂಪಾಯಿ ಆಗಿದೆ.
ಹಾಂ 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 ಹಾಂ
ಹಾಂ, ಅದೇ ನಾನು ಈ ಸೈಜ್ ಮರಿ ಹದಿನೆಂಟು ಕೆ ಜಿ ತೂಕದ ಮರಿ ತಂದಿದ್ದೆ, ಲೈವ್ ವೆಯ್ಟು ಆವ್ರೇಜ್.
ಹಾಂ
ಅವತ್ತು ಲೈ ಲೈವ್ ವೆಯ್ಟ್ ತೂಕ ಹಾಕಿದವಾಗ ಹದಿನೆಂಟರಿಂದ ಹದಿನೆಂಟುವರೆ ಆ ಥರ ಲೈವ್ ವೆಯ್ಟ್ ಬರೋದು.
ಅವತ್ತು ಶೆಡ್ಡಿಗೆ ಬಂದಿದ್ದೀನ?
ಶೆಡ್ಡಿಗೆ ಬಂದಿದ್ದ ದಿವಸ ಹದಿನೆಂಟರಿಂದ ಹದಿನೆಂಟುವರೆ ಲೈವ್ ವೆಯ್ಟ್ ಬರೋದು.
ಹಾಂ ಹಾಂ
ಹಾಂ, ಇವತ್ತಿಗೆ ಬಂದ್ಬಿಟ್ಟು ನಮ್ಮ ಶೆಡ್ಗೆ ಇಪ್ಪತ್ತಾರು ದಿವಸ ಇಪ್ಪತ್ತೈದು ದಿವಸ ಆಗಿದೆ.
ಹಾಂ ಹಾಂ ಹಾಂ
ಇವತ್ತೇನಿಲ್ಲ ಅಂದರೆ ಲೈವ್ ವೆಯ್ಟು ಇಪ್ ಇಪ್ಪತ್ತ ಮೂರುವರೆ K G average live weight ಬರ್ತಾ ಇದೆ.
ಹಾಂ ಎಲ್ಲ ಪೂರಾ ಮರಿನೂ ಸೇರಿ?
ಪೂರ ಮರಿ ಆವ್ರೇಜ್ ಇಪ್ಪತ್ತ್ಮೂರುವರೆ ಕೆ ಜಿ ಬರ್ತಾ ಇದೆ.
ಹಾಂ ಹಾಂ ಹಾಂ
ಎಲ್ಲ ಚೆಕ್ ಮಾಡಿದ್ದೀನಿ ಮರಿಗಳು. ಸರ್, ಇದೇ ಕ್ವಾಲಿಟಿ ಮರಿ ನಾವು ಗಂಡು ಮರಿಗಳನ್ನ ಪರ್ಚೇಸ್ ಮಾಡೋಕೆ ಹೋಗ್ತೀನಿ ಅಂತ ಅಂದರೆ ಆಲ್ಮೋಸ್ಟ್ ನಾನು ಇವತ್ತೇನು ಏಳು ಸಾವಿರದ ನಾನ್ನೂರು ರೂಪಾಯಿಗೆ ಅಲ್ಲಿ ಪರ್ಚೇಸ್ ಮಾಡಿದ್ದೀನಿ.
ಹಾಂ ಹಾಂ ಹಾಂ
ಇದೇ ಮರಿ ಗಂಡು ಮರಿ ಆಗಿದ್ರೆ ಟಗರ್ ಮರಿಗಳು ಏನಿಲ್ಲ ಅಂದರೂ ಎಂಟೂವರೆ ಮೇಲೆ ಸರ್, ಎಂಟು ಸಾವಿರದ ಆರುನೂರು ಏಳ್ನೂರು ರೂಪಾಯಿ ನಿಮಗೆ ಅಲ್ಲೇ ಪರ್ಚೇಸಿಂಗೇ ಆಗೋಗೋದು.
ಹಾಂ ಅಲ್ಲಿಗೆ ಮರಿ ಮೇಲೆ ಒಂದು ಸಾವಿರ.
ಅದಕ್ಕೂ ಇದಕ್ಕೂ ವೇರಿಯೇಷನ್ನು ನಿಮಗೆ ಸಾವಿರದ ನೂರು ಸಾವಿರದ ಇನ್ನೂರು ರೂಪಾಯಿ ಡಿಫ್ರೆನ್ಸ್ ಇರುತ್ತೆ ಹೆಣ್ಣು ಮರಿಗೂ ಮತ್ತು ಗಂಡು ಮರಿಗೆ.
ಹಾಂ
ನಾವು ಇದೇ ಮರಿ ಯಾಕೆ ಮಾಡಬಾರ್ದು? ಕರ್ನಾಟಕದಲ್ಲಿ ಯಾರೂ ಮಾಡಿಲ್ಲ, ಮೊದಲನೇ ಸರಿ ನಾವು ಮಾಡ್ತಾ ಇದ್ದೀವಿ.
ಹ್ಞೂ ಹಾಂ
ಆದರೆ ಇದರಲ್ಲಿ ಆಗು ಹೋಗುಗಳು ಏನಿದ್ದಾವೆ ಅನ್ನೋದನ್ನು ನಾನು ನೆಕ್ಸ್ಟು ಈಗ ಮರಿ ತೊಗೊಂಬಂದವಾಗ ಏನು ಪ್ರೈಸಿಗೆ ತೊಗೊಂಬಂದಿದ್ದೀನಿ ಅನ್ನೋದು ನಾನು ನಿಮ್ಗೆ ಹೇಳಿದ್ದೀನಿ.
ಹಾಂ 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 ಹಾಂ
ಮತ್ತೆ ಮಾರಾಟ ಮಾಡೋವಾಗ ಅದ್ರ ಲಾಭ ಅದೆಲ್ಲ ಏನಿರುತ್ತೆ ಅನ್ನೋದು ನಾನು ನಿಮಗೆ ಆಲ್ಮೋಸ್ಟ್ ನಮ್ಮ ಸಬ್ಸ್ಕ್ರೈಬರ್ಗೆ ಎಲ್ಲರಿಗೂ ತಿಳಿಸ್ಕೊಡ್ತೀನಿ.
ಹಾಂ ಹಾಂ
ಯಾಕೆಂದರೆ ಸರ್, ಹೆಣ್ಮರಿಗಳು ಯಾರು ತಗೊಂಬಂದ್ಬಿಟ್ಟು ಇಲ್ಲಿ ಬ್ರೀಡಿಂಗ್ ಮಾಡ್ತಾ ಇದ್ದಾರೆ ಹೊರತು ಫ್ಯಾಟ್ನಿಂಗೋಸ್ಕರ ಯಾರೂ ಟ್ರೈ ಮಾಡಿಲ್ಲ.
ಹ್ಞೂ ಹಾಂ ಹಾಂ
ನಾನು ಕಂಡಂಗೆ ಕರ್ನಾಟಕದಲ್ಲಿ ಇವಾಗ ಟೋಟಲ್ ತೊಂಬತ್ತು ಚಿಲ್ಲರೆ ಇದಾವೆ ಮರಿಗಳು, ನಾವೇ ಮಾಡಿರೋದು.
ಹಾಂ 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 ಹಾಂ
ಆದ್ರಿಂದ ಆಲ್ಮೋಸ್ಟ್ ಸಕ್ಸಸ್ ಆಗುತ್ತೆ ಅನ್ನೋದು ನನಗೆ ಒಂದು ನಂಬಿಕೆ.
ಹಾಂ ಹಾಂ
ಇವಾಗ ಏನಿಲ್ಲ ಅಂದ್ರೂ ಐದರಿಂದ ಐದೂವರೆ ಕೆ ಜಿ ಒಂದು ಇಪ್ಪತ್ತಾರು ದಿವಸಕ್ಕೆ ಐದರಿಂದ ಐದೂವರೆ ಕೆ ಜಿ ಇನ್ಕ್ರೀಸ್ ಆಗಿದೆ.
ಹಾಂ ಹಾಂ ಒಂದು ಮರಿಗೆ.
ಅಲ್ಲಿಗೆ ಒಂದು ಮಂತು ಅಂತ ಕಂಪ್ ಒಂದು ಮಂತ್ ಕಂಪ್ಲೀಟ್ ಆಗಿದೆ ಅಂದ್ರೂ ಆರರಿಂದ ಆರು ಕೆ ಜಿ ಅಂತೂ ಅಂದ್ಕೊಳ್ಳಿ, ಆರರಿಂದ ಆರೂವರೆ ಕೆ ಜಿ ರೀಚ್ ಆಗಿದೆ.
ಹ್ಞೂ ಹ್ಞೂ
ನೆಕ್ಸ್ಟ್ ಮಂತಲ್ಲಿ ಇನ್ನೂ ಒಂದು ಫಾಸ್ಟಾಗಿ ರಿಸಲ್ಟ್ ಬರುತ್ತೆ ಅನ್ನೋದು ನಮಗೊಂದು ನಂಬಿಕೆ
ಇವಾಗ ಎಷ್ಟು ದಿನ ಮೇಯಿಸ್ಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀರಣ್ಣ ಇವನ್ನ?
ಸರ್. ಇದು ಮಾಮೂಲಿ Fattening ನಾವು ಟಗರ್ ಮರಿ ಏನು ಸಾಕಾಣಿಕೆ ಮಾಡ್ತಾ ಇದ್ವಿ ಇಷ್ಟು ದಿನ ಇಷ್ಟು ದಿನ ಏನು ಮಾಡ್ತಾ ಇದ್ವಿ, ಟಗರ್ ಮರಿ ಎರಡು ಎರಡೂವರೆ ತಿಂಗಳು ಮಾಮೂಲಿ ಸಾಕಾಣಿಕೆ ಮಾಡ್ತಾ ಇದ್ವಿ.
ಹಾಂ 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 ಹಾಂ
ಇವಾಗ ಇದನ್ನು ಸೇಮ್ ಅದೇ ಥರ ಮಾಡೋದಷ್ಟೇ ಸರ್.
ಹಾಂ ಹಾಂ
ಇವಾಗ ನಾವು ಇದನ್ನ ಅದನ್ನ ಎಂಟೂವರೆ ಸಾವಿರ ರೂಪಾಯಿ ಕೊಟ್ಟು ತಗೊಂಬಂದ್ಬಿಟ್ಟು ಹನ್ನೆರಡುವರೆ ಸಾವಿರಕ್ಕೆ ಮಾರ್ತಾ ಇದ್ದೀವಿ.
ಹಾಂ ಹಾಂ
ಇದನ್ನ ಏಳು ಏಳುವರೆ ಸಾವಿರಕ್ಕೆ ಸಿಗುತ್ತೆ. ಏಳು ಸಾವಿರ ನಾನು ಏಳುವರೆ ಸಾವಿರನೇ ಅನ್ಕೊಳ್ಳಿ, ಸಾವಿರ ರೂಪಾಯಿ ಡಿಫ್ರೆನ್ಸು.
ಹ್ಞೂ ಹ್ಞೂ ಹ್ಞೂ
ಅದು ಹನ್ನೆರಡುವರೆ ಸಾವಿರಕ್ಕೆ ಮಾರಿದ್ರೆ ಇದು ಹನ್ನೆರಡು ಸಾವಿರ ರೂಪಾಯಿಗೆ ಮಾರಲಿ ಬಿಡಿ,
ಹ್ಞೂ ಅಲ್ಲಿ ಇನ್ನೂ ಐನೂರು ರೂಪಾಯಿ ನಮಗೆ ಉಳಿತಾಯ ಆದಂಗೆ.
ಐನೂರು ರೂಪಾಯಿ ಉಳಿತಾಯ ಆಗುತ್ತೆ ಸರ್. ಇನ್ನೂ ಒಂದು ಈ ಕ್ವಾಲಿಟಿ ಮರಿ ನಿಮ್ಗೆ ಇವಾಗ ಏನು ಏಳುವರೆ ಸಾವಿರಕ್ಕೆ ಇಟ್ಟರೆ ನಾವು ಕ್ವಾಲಿಟಿ ಏನು ಕ್ವಾಲಿಟಿ, ಈ ಕಲ್ಲರು, ಈ ನೈಸು, ಈ ಜಾತಿ ಮರಿಗಳು ತರ್ತಾ ಇದ್ದೀವಿ, ನಿಮ್ಗೆ ಎಂಟೂವರೆ ಸಾವಿರ ಕೊಟ್ಟರು ಸಿಗಲ್ಲ ಅಲ್ಲಿ ಮರಿ.
ಹಾಂ ಹಾಂ ಹ್ಞೂ ಹೇಳ್ರಿ. ಹಾಂ ಹಾಂ ಹಾಂ
ಈ ಕ್ವಾಲಿಟಿ ಮರಿ ಹೆಣ್ಣು ಮರಿ ಸಿಕ್ಕಷ್ಟು ಕ್ವಾಲಿಟಿ ಅಲ್ಲಿ ಸಿಗಲ್ಲ.
ಹಾಂ ಕರೆಕ್ಟ್ ಕರೆಕ್ಟಾ.
ಟಗರ್ ಮರಿಯಲ್ಲಿ ಸಿಗ್ತಾ ಇಲ್ಲ. ಒಂದು ಚಿಕ್ಕದು ಒಂದು ದೊಡ್ಡದು ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಹಾಕ್ಬಿಡ್ತಾರೆ.
ಇನ್ನೊಂದು ಹಾಂ ಹಾಂ ಹಾಂ
ಯಾಕೆಂದ್ರೆ ಫೀಮೇಲ್ಸಲ್ಲಿ ನಿಮ್ಗೆ ಜಾಸ್ತಿ ಆಪ್ಷನ್ಸ್ ಇದೆ, ಕಮ್ಮಿ ರೇಟ್ಗೆ ಒಳ್ಳೆ ಮರಿ ಸೆಲೆಕ್ಷನ್ ಮಾಡಿ ತಗೊಂಬರ್ಬೋದಲ್ಲ.
ಹಾಂ ಕರೆಕ್ಟ್ ಕರೆಕ್ಟ್ ಹೇಳ್ರಿ.
ಆದ್ರಿಂದ ನಾವೇನು ಮಾಡ್ತಾ ಇದ್ದೀವಿ, ಈ ಸಲ ಫಸ್ಟ್ನೇ ಸಲ ಒಂದ್ಸಲಿ ಟ್ರೈ ಮಾಡೋಣ, ಇದರಿಂದ ಯಾವ ಥರ ರಿಸಲ್ಟ್ ಬರುತ್ತೆ ಏನು ಬರುತ್ತೆ ಅಂತ ನೋಡಿ ಸರ್.
ಹಾಂ ಹ್ಞೂ ಹ್ಞೂ
ಯಾವ ಥರ ಇದೆ ನೋಡಿ ಕ್ವಾಲಿಟಿಗಳು, ಮರಿ ಯಾವ ಥರ ಕ್ವಾಲಿಟಿ ಇದೆ ನೋಡಿ, ತುಂಬ ಚೆನ್ನಾಗಿ ಬಂದಿದೆ ಸರ್.
ಹಾಂ ಹಾಂ ಹಾಂ
ಇನ್ನೂ ಒಂದು ತಿಂಗಳಿಗೆ ಇನ್ನೂ ನಾಲ್ಕು ದಿನ ಕಮ್ಮಿ ಇದೆ, ತುಂಬ ಚೆನ್ನಾಗಿ ಬಂದಿದೆ ಮರಿಗಳು.
ಹಾಂ ಹಾಂ ಮರಿ ಮಾತ್ರ ತುಂಬ ಚೆನ್ನಾಗಿದೆ ಸರ್.
ಯಾವ ಥರ ನೋಡಿ ಸರ್, ನೋಡಿ ಮರಿಗಳು ಮಾತ್ರ ತುಂಬ ಚೆನ್ನಾಗಿ ಬಂದಿದ್ದಾವೆ.
ಹ್ಞೂ ಹಾಂ
ಒಳ್ಳೆ ನೈಸು ಫಿನಿಶಿಂಗ್ ಆಗಲಿ ತುಂಬ ಚೆನ್ನಾಗಿದ್ದಾವೆ ಸರ್ ಮರಿಗಳು ಮಾತ್ರ ನೋಡಿ.
ಹಾಂ ಹಾಂ ಹೆಚ್ಚು ಕಡಿಮೆ ಗಂಡು ಮರಿಗೆ ಬಿಟ್ಟು ಹೊಡಿದಂಗಿದಾವೆ ಸರ್ ಮರಿ ಮಾತ್ರ.
ಹೌದು ಸರ್, ಗಂಡು ಮರಿಗೆ ಮೀರ್ಸುತ್ತೆ ಸರ್ ಇದು.
ಹಾಂ
ಈಗ ಆವ್ರೇಜ್ ಆಗಿ ನನಗೆ ಟ್ವೆಂಟಿ ತ್ರೀ ಆ್ಯಂಡ್ ಹಾಫ್ ಸಿಗ್ತಾ ಇದೆ.
ಹಾಂ
ನನ್ನ ಪ್ರಕಾರ ನೆಕ್ಸ್ಟ್ ಮಂತ್ಗೆ ರೀಚ್ ಆಗುತ್ತೆ ಸರ್ ಇದು.
ಹಾಂ
ಒಂದು ತರ್ಟಿ ಒನ್ಗೆ ನಾನು ರೀಚ್ ಮಾಡ್ತೀನಿ ಅನ್ನೋದು ಹಂಡ್ರೆಡ್ ಪರ್ಸೆಂಟ್ ನನ್ನ ಕಾನ್ಫಿಡೆನ್ಸ್ ಇದೆ.
ಇವಾಗ ದಿನದಿಂದ ದಿನಕ್ಕೆ ಅಲ್ಲಿ ಸಂತೆಗಳಲ್ಲಿ ಹಾಂ
ಟೂ ಮಂತ್ಸ್ಗೆ ಸರ್ ನಾನು ಏನಿಲ್ಲ ಅಂದರೂ ತರ್ಟಿ ತರ್ಟಿ ಮೇಲೇ ರೀಚ್ ಆಗುತ್ತೆ ನನಗೆ
ಅಲ್ಲಣ್ಣ, ದಿನದಿಂದ ದಿನಕ್ಕೆ ಕರ್ನಾಟಕದಲ್ಲಿ ಮರಿ ಸಾಕೋಣ ಸಂಖ್ಯೆ ಜಾಸ್ತಿ ಆಗ್ತಾ ಇದೆಯಲ್ಲ.
ಸರ್. ಇಲ್ಲಿ ಏನು ಗೊತ್ತಾ, ಮರಿ ಸಾಕಾಣಿಕೆ ಮಾಡೋರು ಜಾಸ್ತಿ ಆಗ್ಬಿಟ್ಟವ್ರು ಇತ್ತೀಚೆಗೆ.
ಹಾಂ ಹಾಂ ಅದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಜಾಸ್ತಿ ಆಗಿರೋದ್ರಿಂದ ಏನಾಗಿದೆ ಅಂದರೆ, ಅಲ್ಲೂ ಮರಿಗೆ ಟಗರ್ ಮರಿ ಎಲ್ಲರೂ ಟಗರ್ ಮರಿ ಬೇಕು ಟಗರ್ ಮರಿ ಬೇಕು ಅಂತ ಹೇಳ್ಬಿಟ್ಟು ಹೋಗೋದ್ರಿಂದ ಅಲ್ಲಿ ಟಗರ್ ಮರಿ ರೇಟು ತುಂಬ ಜಾಸ್ತಿ ಆಗ್ಬಿಟ್ಟಿದೆ.
ಹಾಂ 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 ಹ್ಞೂ ಹ್ಞೂ
ಪರ್ಚೇಸ್ ಮಾಡೋಕ್ಕಾಗ್ತಾ ಇಲ್ಲ ಸರ್. ಹೋಗ್ಬಿಟ್ಟು ಕೇಳಿದ್ರೆ ಏನಿಂತ ಮರಿ ಕೇಳ್ದು ಹೇಳ್ತಾರೆ ಸರ್, ಒಂಬತ್ತುವರೆ ಸಾವಿರ ಹತ್ತು ಸಾವಿರ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದನ್ನ ತಗೊಂಬಂದು ಇಲ್ಲಿ ರೈತ ಎರಡರಿಂದ ಮೂರು ತಿಂಗಳು ಕಷ್ಟ ಬಿದ್ದು ಅದನ್ನ ಸಾಕಿ ಅದರಿಂದ ಲಾಭ ತೆಗಿಯೋದು ಅಷ್ಟರಿಂದ ಅಷ್ಟಕ್ಕೆ ಐತೆ.
ಸಾಕಿ ಹ್ಞೂ ಹ್ಞೂ
ಏನು ಅಂದರೆ ಎಲ್ಲರೂ ಇದೇ ಫೀಲ್ಡಿಗೆ ಬಂದಿರೋದ್ರಿಂದ ಮೊದಲೇನು ನಮಗೆ ಏಳು ಏಳರಿಂದ ಏಳುವರೆ ಸಾವಿರ ರೂಪಾಯಿಗೆ ಮರಿ ಸಿಗ್ತಾ ಇತ್ತು ಈ ಎರಡು ವರ್ಷದ ಹಿಂದೆ.
ಹಾಂ ಹಾಂ
ಅದೇ ಮರಿಗಳು ಇವತ್ತು ಏನಿಲ್ಲ ಅಂದ್ರೂ ಎಂಟೂವರೆ ಸಾವಿರ ಕೊಟ್ರು ಮರಿ ಕೊಡ್ತಾ ಇಲ್ಲ.
ಹಾಂ ಅಂದ್ರೆ ಹೌದು ಹೇಳ್ರಿ.
ಅಷ್ಟು ಡಿಮ್ಯಾಂಡ್ ಆಗ್ಬಿಟ್ಟೈತೆ ಸರ್. ಇವತ್ತು ನಾವು ಕೇ ನೋಟ್ ಕೊಟ್ಬಿಟ್ಟು ಕೇಳ್ಬಿಟ್ಟು ಒಂದು ಸ್ವಲ್ಪ ಮುಂದೆ ಹೋದರೆ ಮತ್ತೆ ಮರಿ ನಮಗೆ ಸಿಗ್ತಾ ಇಲ್ಲ.
ಹ್ಞೂ ಅಷ್ಟು ಕಾಂಪಿಟೇಷನ್ ಇದೆ ಅಂತ ಹೇಳ್ತೀರಾ?
ಅಷ್ಟು ಕಾಂಪಿಟೇಷನ್ ಇದೆ ಅಲ್ಲಿ, ಮರಿ ಪರ್ಚೇಸ್ ಮಾಡೋಕ್ಕೆ ಆಗ್ತಾ ಇಲ್ಲ.
ಹಾಂ ಹಾಂ
ಆದ್ರಿಂದ ಏನು ಮಾಡ್ತಾ ಇದೀವಿ ನಾವು ಇವತ್ತು, ಹೆಣ್ಣು ಮರಿ ಏನಾದರೂ ಮಾಡಿ ನಾವು ವಾರ ವಾರ ಸಂತೆಗಳಿಗೆ ಓಡಾಡ್ತೀವಿ ಸರ್.
ಹೆಣ್ಣು ಮರಿನ ಮಾಡೋಣ.
ಪ್ರತಿ ಒಂದು ಸಂತೆ ಬಿಡಲ್ಲ, ಎಲ್ಲ ಸಂತೆಗಳು ನೋಡಿ ನೋಡಿ ನಮಗೆ ಏನಪ್ಪ ಮಾಡೋದು ಈ ಥರ ಮರಿ ರೇಟ್ ಆದರೆ ಮುಂದೆ ಮುಂದೆ ನಾವು ಮರಿ ಪರ್ಚೇಸ್ ಮಾಡೋಕ್ಕಾಗುತ್ತಾ ಇಲ್ಲ ಅನ್ನೋದೊಂದು ಡೌಟ್ ಬಂದ್ಬಿಟ್ಟಿದೆ.
ಹಾಂ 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 ಡೌಟ್ ಇತ್ತು, ಹಂಗಾಗಿ ಇದನ್ನ ಹೊಸ ಪ್ರಯತ್ನ ಮಾಡ್ತಾ ಇದ್ದೀರಾ.
ಹಂಗಾಗ್ಬಿಟ್ಟೈತೆ ಸರ್. ಅದಕ್ಕೋಸ್ಕರ ಈ ಫೀಮೇಲ್ಸ್ ಯಾರೂ ಬ್ರೀಡಿಂಗ್ ಎಲ್ಲ ಬ್ರೀಡಿಂಗ್ ಮಾಡಿದ್ದಾರೆ, Fattening ಯಾರೂ ಮಾಡಿಲ್ಲ.
ಹಾಂ ಹಾಂ
ಕರ್ನಾಟಕದಲ್ಲಿ ಪ್ರಪ್ರಥಮ ಬಾರಿಗೆ ನಾವೇ ಮಾಡಿರೋದು ಫೀಮೇಲ್ಸ್ ಫ್ಯಾಟ್ನಿಂಗು.
ಹಾಂ ಮರಿ ನೀವು ಹೇಳೋ
ನೋಡೋಣ ಸರ್, ಈ ರೀಸಿ ಇದ್ರದ್ದು ಮಾರ್ಕೆಟಿಂಗ್ ಯಾವ ಥರ ಆಗುತ್ತೆ ಏನಾಗುತ್ತೆ ಅನ್ನೋದನ್ನ ನಾನು ವೀಕ್ಷಕರಿಗೆ ಇನ್ನು ವಾರದಲ್ಲಿ ಏನಿದ್ರು ನಮ್ಮದು ಒಂದರಿಂದ ಎರಡು ವೀಡಿಯೋಸ್ ಬರ್ತಾನೆ ಇರ್ತವೆ.
ಹಾಂ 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 ಹಾಂ
ನಾನು ಹಂಡ್ರೆಡ್ ಪರ್ಸೆಂಟು ನಮ್ಮ ಸಬ್ಸ್ಕ್ರೈಬರ್ಗೆ ತಿಳಿಸ್ಕೊಡ್ತೀನಿ ಸರ್.
ಅಲ್ಲ ಅಣ್ಣ, ಮರಿ ಮಾತ್ರ ತುಂಬ ಚೆನ್ನಾಗಿ ಮೇಯಿಸಿದ್ದೀರಾ, ಒಳ್ಳೆ ಡೆವಲಪ್ಮೆಂಟ್ ತರಿಸಿದ್ದೀರಾ, ಪರವಾಗಿಲ್ಲ.
ಹ್ಞೂ
ಬಟ್ ಎಲ್ಲ ಕಡೆನೂ ವ್ಯಾಪಾರಸ್ಥರು ಪ್ರಾಬ್ಲಮ್ ಹೇಳ್ತಾರಲ್ವ, ಹೆಣ್ಣು ಮರಿ Fattening ಬರೋಲ್ಲ, ಮಾಂಸ ಅದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಬರ್ತದೆ, ಹಂಗೆ ಹಿಂಗೆ ಅಂತಾರಲ್ವಾ?
ಇಲ್ಲ ಸರ್, ಇದರಲ್ಲಿ ಇವಾಗ ಲೆಕ್ಕ ಮಾಡ್ಕೊಳ್ಳಿ, ಇವಾಗ ಅದಕ್ಕೂ ಇದಕ್ಕೂ ಒಂದು ಕೆ ಜಿ ಫ್ಯಾಟ್ ತೆಗೆದಾಕ್ಬಿಡಿ.
ಹಾಂ ಹ್ಞೂ
ಇವಾಗ ಇದು ಹನ್ನೆರಡು ನಿಮ್ಗೆ ಟಗರ್ ಮರಿ ಹನ್ನೆರಡುವರೆ ಸಾವಿರಕ್ಕೆ ಮಾರ್ತಾ ಇದೆ ಅಂದರೆ ನಿಮ್ಗೆ ಅಲ್ಲಿ ಇದು ಪರ್ಚೇಸಿಂಗೇ ನಿಮಗೆ ಎಂಟು ಸಾರಿ ಒಂದು ನಿಮಿಷ ಅರ್ಥ ಆಗಂಗೆ ಹೇಳ್ತೀನಿ ನಿಮಗೆ.
ಹಾಂ ಹಾಂ ಹಾಂ
ನೀವೇನು ಮಾಡ್ತೀರಾ, ಸ್ಟಾರ್ಟಿಂಗ್ ತರೋವಾಗ ಎಂಟೂವರೆ ಸಾವಿರ ರೂಪಾಯಿಗೆ ಮರಿ ತರ್ತಾ ಇದ್ದೀರಿ ಟಗರ್ ಮರಿ.
ಹಾಂ ಹಾಂ ಹಾಂ
ನಿಮ್ಗೆ ಇದು ಒಂದು ಸಾವಿರ ಸಾವಿರದ ಇನ್ನೂರು ರೂಪಾಯಿ ಕಮ್ಮಿಗೆ ಸಿಗೋವಾಗ ನಿಮಗೆ ಮಾರೋ ಹೋಗೋದು ಒಂದು ಸಾ ಒಂದು ಏಳ್ನೂರು ಎಂಟುನೂರು ರೂಪಾಯಿ ಕಮ್ಮಿಗೆ ಹೋಗ್ಲಿ ಬಿಡಿ, ತೊಂದರೆ ಇಲ್ವಲ್ಲ.
ಹಾಂ ಓ, ಅಲ್ಲೇ ಲಾಭ ಇಲ್ಲಿ ಕವರ್ ಆಯ್ತು ಅಂತ ಹೇಳ್ತಾ ಇದ್ದೀರಾ.
ಫ್ಯಾಟ್ ಅಲ್ಲಿಗೆ ತೆಗೆದ್ಬಿಡಿ, ನೀವು ಒಂದು ಕೆ ಜಿ ಫ್ಯಾಟ್ ತೆಗೆದ್ಬಿಡಿ ಸರ್.
ಹಾಂ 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 ಹಾಂ
ಫ್ಯಾಟ್ ಬರುತ್ತೆ ಇಲ್ಲ ಅಂತ ಹೇಳಲಿಲ್ಲ, ನಾವು ಹಾಕೋ ತಿಂಡಿಗೆ ಫ್ಯಾಟ್ ಬಂದೇ ಬರುತ್ತೆ. ಒಂದು ಕೆ ಜಿ ಫ್ಯಾಟ್ ಹೋದ್ರೂ ಹೋಗ್ಲಿ ಬಿಡಿ.
ಹೌದು ಬಿಡಿ, ಕರೆಕ್ಟು.
ಹಾಂ, ಮಾಂಸ ಮಾಮೂಲಿ ಮಾಂಸ ಎಲ್ಲ ಕೊಯ್ದ್ಬಿಟ್ಟು ತಗ್ಲಾಕಿದ್ರೆ ತಿನ್ನೋದು ಮಾಂಸನೇ.
ಹಾಂ ಹಾಂ
ನಾವು ಕೊಡ್ತಾ ಇರೋಂಥ ಮಾಂಸ ಒಳ್ಳೆ ಮಾಂಸನೇ ಕೊಡ್ತಾ ಇರೋದು.
ಹಾಂ ಹಾಂ ಹಾಂ
ನಾವು ಯಾವುದು ಅದು ಇದು ಏನು ಮಿಕ್ಸ್ ಮಾಡಿಕೊಟ್ಟು ಇದಕ್ಕೆ ಎರಡು ತಿಂಗಳಲ್ಲಿ ಗ್ರೋತ್ ಆಗೋ ಥರ ಏನು ಮಾಡ್ತಾ ಇಲ್ಲ.
ಕರೆಕ್ಟ್ ಕರೆಕ್ಟ್ ಹೇಳ್ರಿ.
ಮಾಮೂಲಿ ನಾವು ಮೆಕ್ಕೆಜೋಳ ತಿಂಡಿ ಎಲ್ಲ ಕೈ ತಿಂಡಿ ಹಿಂಡಿ ಎಲ್ಲ ಕೊಟ್ಬಿಟ್ಟು ಇಲ್ಲಿ ನೋಡಿ, ನಾವು ಒಳ್ಳೆ ಕ್ವಾಲಿಟಿ ಸೈಲೇಜು ನಾವು ಮೈಸೂರು ಎಚ್ ಡಿ ಕೋಟೆಯಿಂದ ಸಮೇತ ತರಿಸ್ತಾ ಇದ್ದೀವಿ.
ಹಾಂ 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 ಹಾಂ
ಈ ಥರ ಒಳ್ಳೆ ಕ್ವಾಲಿಟಿ ಮೇವು ಮತ್ತು ರಾಗಿ ಹುಲ್ಲು ಈ ಥರ ಹಾಕ್ಬಿಟ್ಟು ನಾವು ಸಾಕಾಣಿಕೆ ಮಾಡ್ತಾ ಇರೋದು ಸರ್.
ಹಾಂ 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 ಹಾಂ
ಯಾವುದೇ ಕಲುಷಿತ ಅದು ಇದು ಕೆಮಿಕಲ್ಸ್ ಹಾಕಿ ಬರಂಗೆ ಮಾಡೋದು ಆ ಥರ ಏನು ಮಾಡ್ತಾ ಇಲ್ಲ.
ಹಾಂ ಹಾಂ
ಕರೆಕ್ಟಾಗಿ ವ್ಯಾಕ್ಸಿನ್ ಮೇಂಟೈನ್ ಮಾಡ್ತೀವಿ.
ಹಾಂ
ಅದಕ್ಕೆ ಆದಂಥ ಫುಡ್ಡು ಯಾವ ರೀತಿ ಯಾವ ಪ್ರಮಾಣವಾಗಿ ಒಂದೊಂದು ಮರಿಗೆ ಫುಡ್ ಕೊಟ್ಟರೆ ಯಾವ ರೀತಿ ರೈಸ್ ಆಗುತ್ತೆ ಅನ್ನೋದು ತಿಳ್ಕೊಬೇಕು ಫಸ್ಟು ಸರ್.
ಒಂದು ವೇಳೆ ಸರ್ ಈಗ ಹಾಂ ಹಾಂ
ಹಂತಂತವಾಗಿ ಸ್ಟಾರ್ಟಿಂಗು ಒಂದೇ ಸಲ ಫುಡ್ಡು ನಾವು ಎರಬಿರಿ ಕೊಟ್ಟರೆ ಬರಲ್ಲ, ಹಂತಂತವಾಗಿ ತಗೊಂಡೋಗ್ಬೇಕು, step by step by step by.
ಹಾಂ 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 ಹಾಂ
ಆ ಥರ ತಗೊಂಡೋದ್ರೆ ಮರಿ ತುಂಬ ಚೆನ್ನಾಗಿ ಗ್ರೋತ್ ಬರುತ್ತೆ.
ಹಾಂ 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 ಹೌದು ಹೇಳ್ರಿ.
ಮತ್ತು ಲಿವರ್ ಟಾನಿಕ್ ಆಗಲಿ, ಕ್ಯಾಲ್ಶಿಯಂ ಸಿರಪ್ಗಳಾಗಲಿ, ಡೈಜೆಷನ್ ಆಗೋದಕ್ಕೆ ಲಿವರ್ ಟಾನಿಕ್ ಕೊಡಬೇಕು.
ಹಾಂ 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 ಹಾಂ
ಮತ್ತು ಕ್ಯಾಲ್ಶಿಯಂ ಸಿರಪ್ ಕೊಟ್ಟರೆ ಒಂದು ಸ್ವಲ್ಪ ಮರಿಗಳು ಇನ್ನೂ ಹೆಲ್ತಿಯಾಗಿ ಗಟ್ಟಿಯಾಗಿ ಚೆನ್ನಾಗಿ ಬರ್ತವೆ ಮರಿಗಳು, ಎರಡೇ ತಿಂಗಳಿಗೆ ಗ್ರೋತ್ ಚೆನ್ನಾಗಿ ಆಗ್ತವೆ.
ಹಾಂ
ಮತ್ತು ವ್ಯಾಕ್ಸಿನ್ಸು ಕಂಪಲ್ಸರಿ ಮಾಡಬೇಕು.
ಹಾಂ
H S, P P R, E T ವ್ಯಾಕ್ಸಿನ್ಗಳೆಲ್ಲ ಕರೆಕ್ಟಾಗಿ ಮೇಂಟೈನ್ ಮಾಡಿಕೊಂಡ್ರೆ ಯಾವುದೇ ರೀತಿ ನಿಮ್ಗೆ ತೊಂದರೆಗಳು ಬರಲ್ಲ.
ಹ್ಞೂ ಹ್ಞೂ ಹಾಂ
ಇನ್ನೂ ಒಂದು ಜ್ವರ ಬಂದರೆ, ಈ ಕಾಯಿಲೆಗಳು ಏನೇ ಬಂದ್ರೂ ನೀವೇ ಟ್ರೀಟ್ಮೆಂಟ್ ಮಾಡೋ ಥರ ಇರಬೇಕು.
ಹಾಂ ಹಾಂ
ನಿಮ್ಮಲ್ಲಿ ಆಲ್ಮೋಸ್ಟು ಈ ಕೆಮ್ಮಾಗಲಿ ಜ್ವರ ಬಂದರೆ ಆಗಲಿ ನೀವು ಡಾಕ್ಟ್ರನ್ನೇ ಕಾಯಬೇಕು ಅಂತ ಏನಿಲ್ಲ, ಸರಿನಾ?
ಹಾಂ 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 ಹಾಂ
ನಿಮ್ಮಲ್ಲೇ ನೀವು ಮೆಡಿಷನ್ನು ಸರ್, ಒಂದು ಮರಿ ಹೋದರೆ ಹೋಯ್ತಲ್ಲ ಸರ್, ಅಲ್ಲೇ ಏಳುವರೆ ಸಾವಿರದಿಂದ ಎಂಟು ಸಾವಿರ ರೂಪಾಯಿ ಸರ್.
ಹಾಂ ಮೆಡಿಸನ್ ಎಲ್ಲ ಹೆಂಗೆ ಮಾಡ್ಕೋಬೇಕನ್ನೋದು.
ಮೆಡಿಷನ್ದೆಲ್ಲ ನಿಮಗೆ ಒಂದು ಸಾವಿರ ರೂಪಾಯಿ ಒಳಗಡೆ ಬರುತ್ತೆ.
ಹಾಂ ಹಾಂ ಹಾಂ
ಇಂಜೆಕ್ಷನ್ ಹಾಕೋದಕ್ಕೆ ಡಾಕ್ಟ್ರಿಗೆ ಫೋನ್ ಮಾಡಿದ್ರೆ ನೀವು ಬೆಳಿಗ್ಗೆ ಫೋನ್ ಮಾಡಿದ್ರೆ ಸಂಜೆ ಬರ್ತಾರೆ, ಅಷ್ಟೊತ್ತಿಗೆ ಮರಿನೇ ಡೆತ್ ಆಗಿರುತ್ತೆ.
ಸಂಜೆ ಬರ್ತಾರೆ. ಕರೆಕ್ಟ್ ಕರೆಕ್ಟ್ ಹೇಳ್ರಿ.
ಆದ್ದರಿಂದ ನೀವು ಇಂಜೆಕ್ಷನ್ ಮಾಡೋದು ಒಂದು ಸ್ವಲ್ಪ ನ್ಯಾಚುರಲ್ ಎಲ್ಲ ನೀವು ತಿಳ್ಕೊಂಡಿರ್ಬೇಕು.
ಹಾಂ
ಆಲ್ಮೋಸ್ಟ್ ಈ ಫೀಲ್ಡಿಗೆ ಬರ್ತೀನಿ ಅಂದರೆ ಸ್ವಲ್ಪ ಆದರೂ ತಿಳ್ಕೊಂಡಿರ್ಬೇಕು ಸರ್.
ನೀವು ಮುಂದಿನ ದಿನಗಳಲ್ಲಿ ಹೆಂಗೆ ವ್ಯಾಕ್ಸಿನ್ ಮಾಡ್ಕೋಬೇಕು, ಯಾವ ರೀತಿ ಮಾಡ್ಕೊ, ನೀವು ಒಂದು ವಿಡಿಯೋ ಮಾಡಿದ್ರೆ ಜನಗಳಿಗೆ ಒಂದು ಅನುಕೂಲ ಆಗುತ್ತದೆ ನೋಡ್ರಿ.
ಹ್ಞೂ ಇಲ್ಲ ಸರ್, ಆಲ್ಮೋಸ್ಟು ವ್ಯಾಕ್ಸಿನ್ ಒಂದು ಡಾಕ್ಟ್ರ್ ಹತ್ರ ಮಾಡಿಸಿ.
ಹಾಂ ಹಾಂ
ಇನ್ನು ಜ್ವರ ಆ ಥರ ಏನಾದರೂ ಬಂದರೆ ಕಂಪಲ್ಸರಿ ನೀವೇ ರೆಡಿ ಮಾಡೋ ಹಂಗೆ ಕಲ್ತ್ಕೋಬೇಕಾಗುತ್ತೆ ಸರ್ ಅದನ್ನು.
ಹಾಂ ಹಾಂ ಅದನ್ನು ನೀವು ಸ್ವಲ್ಪ ವಿಡಿಯೋ ಮುಖಾಂತರ ಜನರಿಗೆ ತಿಳಿಸ್ಬೇಕಾಗಿದೆ.
ಇಲ್ಲ ಸರ್, ಮುಂದಿನ ವೀಡಿಯೋಗಳಲ್ಲಿ ತಿಳಿಸೋಣ.
ಹಾಂ, ಅದನ್ನು ಇದು ಮಾಡ್ಬೇಕು ನೋಡ್ರಿ.
ಯಾಕೆಂದರೆ ಇಲ್ಲ ಇಲ್ಲ ತಿಳಿಸ್ಕೊಡ್ತೀವಿ ಸರ್ ಮುಂದಿನ ವೀಡಿಯೋಗಳಲ್ಲಿ ಎಲ್ಲ.
ಈಗ ನವೀನವ್ರೆ, ಈ ವಿಡಿಯೋ ನೋಡಿಬಿಟ್ಟು ನಾಳೆ ದಿನ ಯಾರಾದರೂ ಯುವಕರು ರೈತರು ಏನಾದರೂ ನಾನು ಹೆಣ್ಮರಿ ಮೇಸಿನ ಅಂತ ಮುಂದೆ ಬರ್ತಕ್ಕಂಥವ್ರಿಗೆ ನೀವೇನು ಹೇಳ್ತೀರಾ?
ಹ್ಞೂ ಹ್ಞೂ ಸರ್, ಫಸ್ಟು ಈಗ ನಾನು ಮಾಡ್ತಾಯಿದ್ದೀನಿ, ಮಾಡಿದ್ಮೇಲೆ ಇನ್ನೂ ಒಂದು ತಿಂಗಳು ವೆಯ್ಟ್ ಮಾಡಿ, ಇದರಿಂದ ಏನು ಆಗು ಹೋಗುಗಳಿದ್ದಾವೆ, ಮಾರ್ಕೆಟಿಂಗ್ ಯಾವ ಥರ ಇದೆ, ನನಗೆ ಯಾವ ರೀತಿ ಫೇಸ್ ಮಾಡ್ಬೋದು ಇದರಿಂದ, ಅನ್ನೋದು ನನಗೆ ಗೊತ್ತಾಗುತ್ತೆ.
ಹಾಂ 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 ಹಾಂ
ಅದನ್ನು ನಾನು ಮುಂದಿನ ವೀಡಿಯೋಗಳಲ್ಲಿ ಹಂಡ್ರೆಡ್ ಪರ್ಸೆಂಟ್ ಇದು ಮರಿ ಇನ್ನೊಂದು ಮಂತ್ ಇನ್ನೊಂದು ತಿಂಗಳು ಮಾರ್ತೀನಿ ನಾನು ಹಂಡ್ರೆಡ್ ಪರ್ಸೆಂಟು.
ಹಾಂ ಹಾಂ.
ಆಗ ನಿಮಗೆ ಕ್ಲೀನಾಗಿ ತಿಳಿಸ್ಕೊಡ್ತೀನಿ.
ಹಾಗಾದರೆ ಇವಾಗ ನಿಮ್ಮ ಅಭಿಪ್ರಾಯ ಏನಪ್ಪ ಅಂತಂದರೆ ಮೊದಲು ಬೇರೆಯವ್ರಿಗೆ.
ಫಸ್ಟ್ ವೆಯ್ಟ್ ಮಾಡಿ, ಯಾಕೆಂದ್ರೆ ನೀವು ಮಾಡೋಕ್ಕೆ ಹೋಗಬೇಡಿ ನಾನು ಮಾಡಿದ್ದೀನಿ ಅಂತ. ಫಸ್ಟ್ ಇದರಲ್ಲಿ ಆಗು ಹೋಗುಗಳು ಏನಿದ್ದಾವೆ, ಯಾರೂ ಮಾಡಿಲ್ಲ, ಮೊದಲನೇ ಸರಿನೇ ನಾನು ಮಾಡಿರೋದು.
ಹಾಂ ಹಾಂ ಹಾಂ
ಆದ್ದರಿಂದ ಇದರಲ್ಲಿ ಆಗು ಹೋಗುಗಳೇನಿದ್ದಾವೆ, ಏನು ಮಾರ್ಕೆಟಿಂಗ್ ಯಾವ ಥರ ಇದೆ, ಸಾಕಾಣಿಕೆ ಮಾಡಿದ್ರೆ ಟಗರು ಮರಿ ಒಂದು ತಿಂಗಳಿಗೆ ಇನ್ಕ್ರೀಸು ನಮಗೆ ಏನು ಏನಿಲ್ಲ ಅಂದರೂ ಏಳರಿಂದ ಏಳುವರೆ ಕೆ ಜಿ ಆ ಥರ ನಮ್ಗೆ ರಿಸಲ್ಟ್ ಬರ್ತಾಯಿತ್ತು.
ಹಾಂ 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 ಹ್ಞೂ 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 ಹ್ಞೂ
ಇದ್ರದ್ದು ಯಾವ ಥರ ರಿಸಲ್ಟ್ ಬರುತ್ತೆ, ಗ್ರೋತಿಂಗ್ ಯಾವ ಥರ ಮಂತ್ಲಿ ಮಂತ್ಲಿ ಇನ್ಕ್ರೀಸ್ ಆಗುತ್ತಲ್ಲ, ಅದನ್ನೆಲ್ಲ ಯಾವ್ಯಾವ ಥರ ಇದೆ ಅನ್ನೋದನ್ನು ನಾನು ಕಂಪಲ್ಸರಿ ಡೀಟೇಲ್ಸಾಗಿ ನಿಮ್ಗೆ ತಿಳಿಸ್ಕೊಡ್ತೀನಿ ಸರ್.
ಹ್ಞೂ. ಅಲ್ಲಿಗೆ ನಾಳೆ ದಿನ ಇದನ್ನು ನೀವು ಬೇರೆಯವ್ರಿಗೆ ಹೇಳ್ಬೇಕಂದ್ರೆ ಮೊದಲು ನೀವು ಸಹ ರಿಸರ್ಚ್ ಮಾಡಬೇಕು ಅಂತ ನೀವು ಮಾಡ್ತಾ ಇದ್ದೀರಾ.
ಹೌದು ಹೌದು ಸರ್, ಈ ಥರ ಇದು ಮಾಡ್ತಾ ಇದ್ದೀವಿ.
ಹ್ಞೂ ಹಾಂ ಹಾಂ
ಮುಂದಿನ ದಿನಗಳಲ್ಲಿ ಯಾರೇ ಬೇಕಾದರೂ ರೈತರು ಸುಮಾರು ಜನ ಸರ್ ನಮ್ಮ ವೀಡಿಯೋಗಳು ನೋಡ್ಕೊಂಡು ಬರ್ತಾ ಇರ್ತಾರೆ.
ಹಾಂ
ಏನು ಅಂದರೆ ಮೇಯ್ನು ಈ ಕುರಿ ಸಾಕಾಣಿಕೆಯಲ್ಲಿ ಬಂದ್ಬಿಟ್ಟು ಮರಿ ಸಾಕೋದು ಗೊತ್ತಿರಲ್ಲ, ಎಲ್ಲೋ ಚಾನಲ್ಗಳಲ್ಲಿ ಯೂಟ್ಯೂಬ್ಗಳಲ್ಲಿ ನೋಡ್ಬಿಡ್ತಾರೆ, ಮರಿ ಪರ್ಚೇಸ್ ಮಾಡೋದು ಗೊತ್ತಾಗಲ್ಲ, ಏನೇ ಇಲ್ಲ.
ಹಾಂ ಹಾಂ ಕರೆಕ್ಟ್ ಹೇಳ್ರಿ. ಹಾಂ ಹಾಂ
ಆವಾಗ ಏನು ಮಾಡ್ತಾರೆ, ಮರಿ ಸೆಲೆಕ್ಷನ್ ಒಳ್ಳೆ ಮ ಸೆಲೆಕ್ಷನ್ ಮಾಡಿ ತಗೊಳ್ಳಲ್ಲ.
ಹಾಂ ಹಾಂ ಹಾಂ.
ಆಗ ಸೆಲೆಕ್ಷನಲ್ಲಿ ಎಡವು ಬಿಟ್ಟು ಸುಮಾರು ಮರಿಗಳು ಒಳ್ಳೆ ಮರಿಗಳು ಸೆಲೆಕ್ಷನ್ ಮಾಡಿ ತಗೊಂಬರಲ್ಲ ಫಾರಮ್ಗಳಿಗೆ, ಇಡೀ ಬ್ಯಾಚೇ ಲಾಸ್ ಮಾಡ್ಕೊತಾರೆ ಸರ್.
ಇಡೀ ಬ್ಯಾಚೇ ಲಾಸ್ ಮಾಡ್ಕೊಳ್ದಂಗೆ ಸಾಧ್ಯತೆಗಳು ಜಾಸ್ತಿ ಇರ್ತವೆ. ಹ್ಞೂ
ಮರಿ ಒಂದ್ಸಲಿ ಸೆಲೆಕ್ಷನಲ್ಲಿ ಎಡವು ಬಿಟ್ಟರೆ, ಹೌದು ಹೌದು, ಒಂದ್ಸಲಿ ಮರಿ ಸೆಲೆಕ್ಷನಲ್ಲಿ ಎಡವಿದ ಮೇಲೆ ಎಲ್ಲ ಫೇಲ್ಯೂರ್ ಆಗೋಗ್ತಾರೆ, ಆ ಥರ ಆಗುತ್ತೆ.
ಕಂಪ್ಲೀಟ್ ಪ್ರೋಸೆಸ್ ಎಲ್ಲ ಲಾಸೇ. ಹಾಂ ಹಾಂ. ಮರಿ ಮಾತ್ರ ಭಾರಿ ಚೆನ್ನಾಗಿ.
ಆದ್ದರಿಂದ ಸುಮಾರು ಜನ ಕಸ್ಟಮರ್ ಇವಾಗ ಯೂಟ್ಯೂಬಲ್ಲಿ ನೋಡೋಂಥ ಕಸ್ಟಮರ್ಗಳು ಫೋನ್ ಮಾಡ್ಕೊಂಡು ಬರ್ತಾರೆ, ಸರ್ ನಮ್ಗೆ ವೈಟ್ ಮರಿ ಬೇಕು, ಅಮೀನ್ಗಡಲ್ಲಿ ಕೊಡಿಸ್ಕೊಡಿ, ಕೆರೂರಲ್ಲಿ ಕೊಡಿಸ್ಕೊಡಿ ಅಂತ.
ಹ್ಞೂ ಹಾಂ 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 ಹಾಂ
ಈ ಸಿಂಧನೂರು ಭಾಗಕ್ಕೆ ಬರ್ತಾರೆ, ಮತ್ತು ಕುಂಕುಂಪಳ್ಳಿಗೆ ಬರ್ತಾರೆ. ಮಾಮೂಲಿ ನಮ್ಮ ರೆಗ್ಯುಲರಾಗಿ ಎರಡು ಗಾಡಿ ಓಡ್ತಾ ಇರ್ತವೆ.
ಹಾಂ ಹಾಂ
ಎರಡು ಗಾಡಿಗೂ ರೆಗ್ಯುಲರ್ ವಾರಕ್ಕೆ ನಿಲ್ಲೋದೇ ಇಲ್ಲ ಸರ್. ವಾರ ಪೂರ್ತಿ ವಾರದಲ್ಲಿ ನಾವು ಸಿಗೋದೇ ಎರಡು ದಿನ.
ಹಾಂ ಹಾಂ
ಆ ಒಂದು ಸಿಗೋದು ಭಾನುವಾರ ಮಧ್ಯಾಹ್ನದ ಮೇಲೆ ಕಸ್ಟಮರ್ಸ್ ವಿಸಿಟ್ ಬರ್ತಾರೆ, ಫಾರಮ್ ಹತ್ರನೇ ವಿಸಿಟ್ ಬರ್ತಾರೆ.
ಹ್ಞೂ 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 ಹ್ಞೂ. ಹ್ಞೂ ಹೇಳ್ರಿ.
ಹೌದು, ಭಾನುವಾರ ಆಯಿತು ಅಂದರೆ ಸರ್ ಈ ಐದರಿಂದ ಆರು ಜನ ಕಸ್ಟಮರು ಬೆಂಗಳೂರು, ಈ ಕಡೆ ದೇವನಹಳ್ಳಿ, ಕೋಲಾರ, ತುಮಕೂರು ಎಲ್ಲ ಸುತ್ತಮುತ್ತ ಭಾಗದಿಂದ ಎಲ್ಲ ಕಡೆಯಿಂದ ಬರ್ತಾರೆ ಸರ್.
ಹಾಂ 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 ಹಾಂ
ಯಾವ ಥರ ಸಾಕಾಣಿಕೆ ಮಾಡೋದು ಅನ್ನೋದು ಆಲ್ಮೋಸ್ಟ್ ಇಲ್ಲೇ ಬಂದ್ಬಿಟ್ಟು ತಿಳ್ಕೊಂಡು ಹೋಗ್ತಾರೆ.
ಹ್ಞೂ ಹ್ಞೂ ಹ್ಞೂ
ನಾವು ವೀಡಿಯೋಸ್ ವೀಡಿಯೋಸಲ್ಲಿ ನೋಡಿ ತಿಳ್ಕೊಂಬೋದಕ್ಕಿಂತ ಇಲ್ಲಿ ಬಂದ್ಬಿಟ್ಟು, ಹೌದು, ನೀವು ಪ್ರಾಮಾಣಿಕವಾಗಿ ಇಲ್ಲಿ ನೋಡಿದ್ರೆ ನಿಮಗೂ ಒಂದು ಐಡಿಯಾ ಬರುತ್ತೆ.
ಹಾಂ. ಫಾರ್ಮ್ ವಿಸಿಟ್ ಮಾಡೋದು ಉತ್ತಮ ಅಂತ ಹೇಳ್ತೀರಾ. ಹಾಂ
ನಾವು ಹೇಳ್ಬೋದು ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಯೂಟ್ಯೂಬಲ್ಲಿ ನೋಡಿ ನೀವು ಯಾವುದೇ ಕಾರಣಕ್ಕೂ ಇದು ಮಾಡ್ಕೋಬೇಡಿ. ಫಾರ್ಮ್ ಬನ್ನಿ, ವಿಸಿಟ್ ಬನ್ನಿ. ಭಾನುವಾರ ನಾವು ಏನಿಲ್ಲ ಅಂದರೂ ಹತ್ತು ಹನ್ನೊಂದು ಗಂಟೆ ಮೇಲೆ ಸಿಗ್ತೀವಿ.
ಹಾಂ ಹಾಂ.
ಫಾರ್ಮ್ ವಿಸಿಟ್ ಬಂದರೆ ಇಲ್ಲಿ ನೋಡ್ಕೊಂಡು ಹೋಗ್ಬೋದು ಆಲ್ಮೋಸ್ಟ್.
ಲೈವಲ್ಲೆಲ್ಲ ಪ್ರತಿಯೊಂದು ತೋರಿಸ್ತೀರಾ ಯಾವ ರೀತಿ ಏನು ಎತ್ತ ಅನ್ನೋದ್ರ ಬಗ್ಗೆ.
ಹೌದು ಹೌದು, ನಮ್ಮದು ಗೌರಿಬಿದನೂರು ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ, ಉದುತಿ ಗ್ರಾಮ ಅಂತ.
ಹಾಂ ಹಾಂ
ಇಲ್ಲಿ ಬಂದರೆ ಆಲ್ಮೋಸ್ಟು ಯೂಟ್ಯೂಬ್ ನವೀನ್ ಅಂತ ಕೇಳಿದ್ರೆ ಹೇಳ್ತಾರೆ, ಇಲ್ಲಾಂದ್ರೆ ನಮ್ಮ ಮೊಬೈಲ್ ನಂಬರ್ ತಗೊಳ್ಳಿ.
ಹಾಂ. ನಿಮ್ಮ ಮೊಬೈಲ್ ನಂಬರ್ ಹೇಳ್ಬಿಡಿ, ಯಾಕಂದರೆ ಯಾರಾದರೂ ನೋಡ್ಕೊಂಡು ಫೋನ್ ಮಾಡೋದಕ್ಕೊಂದು ಅನುಕೂಲ ಆಗುತ್ತೆ.
ಹೌದು ಹೌದು, double nine one six seven double six double zero six ಈ ನಂಬರ್ಗೆ ಕಾಲ್ ಮಾಡ್ಕೊಂಡು ಬನ್ನಿ.
ಹೇಳಿ. ಹ್ಞೂ ಹ್ಞೂ ಹಾಂ
ಆಲ್ಮೋಸ್ಟ್ ನಾವು ಫ್ರೀ ಇದ್ದಿದ್ದ ದಿವಸ, ನಾವು ಎಲ್ಲ ದಿನ ಸಿಗಲ್ಲ, ಸಂತೆಗಳಲ್ಲೇ ಇರ್ತೀವಿ ಆಲ್ಮೋಸ್ಟು.
ಹ್ಞೂ
ಕಸ್ಟಮರ್ಗಳಿಗೆ ಮರಿಗಳು ಕೊಡ್ಸೋಕೆ ಹೋಗ್ತೀವಿ.
ಹಾಂ
ಫ್ರೀ ನೀವು ಕಾಲ್ ಮಾಡ್ಕೊಂಡು ಬನ್ನಿ, ಫ್ರೀ ಇದ್ದಿದ್ದ ದಿವಸ ಸಿಗ್ತೀವಿ.
ಯಾರಾದರೂ ನಿಮಗೆ ಕಾಲ್ ಮಾಡ್ಕೊಂಡು ಬಂದಿದ್ದೀನ ಖಂಡಿತ ಸಿಗ್ತೀರಾ?
ಹೌದು, ಖಂಡಿತ ಸಿಗ್ತೀವಿ ಸರ್.
ಹಾಂ, ಯಾವುದೇ ಕಾರಣಕ್ಕೂ ಇಲ್ಲ ಅನ್ನಲ್ಲ.
ಅಲ್ಲ, ಇಲ್ಲ ಇಲ್ಲ, ಎಲ್ಲ ಇನ್ಫಾರ್ಮೇಷನ್ ಕೊಡ್ತೀವಿ. ಇನ್ನೂ ಒಂದು ನಮ್ಮ ನಮ್ಮ ಜೊತೇಲಿ ಬಂದ್ಬಿಟ್ಟು ನಾವು ಮರಿ ಕೊಡ್ಸ್ಕೊಟ್ಟಿದ್ದೀವಿ ಅಂದರೆ ಫಸ್ಟಿಂದ ಅವ್ರನ್ನ ಫಾಲೋ ಮಾಡಿಸ್ತೀವಿ, ಫಾಲೋ ಅಪ್ ಮಾಡ್ತೀವಿ.
ಹಾಂ, ಫಾಲೋ ಅಪ್ ಮಾಡ್ತೀವಿ ನೀಟಾಗಿ.
ಯಾವ ರೀತಿ ಮರಿ ಸ ತಗೊಂಡೋದ್ಮೇಲೆ ಟ್ರೀಟ್ಮೆಂಟ್ ಯಾವ ಥರ ಮಾಡಬೇಕು, ಡಿವಾರ್ಮಿಂಗು, ವ್ಯಾಕ್ಸಿನ್ನು, ಫುಡ್ಡು, ಪ್ರತಿಯೊಂದು ಯಾವ್ಯಾವ ಥರ ಮಾಡಬೇಕು ಅನ್ನೋದು ಪ್ರತಿಯೊಂದು ತಿಳಿಸ್ಕೊಡ್ತೀವಿ ಅವ್ರಿಗೆ.
ಹಾಂ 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 ಹ್ಞೂ
ಬರೀ ಮರಿ ಮರಿ ತಗೊಂಡೋಗ್ಬಿಟ್ಟು ಇವತ್ತು ನಮ್ಮ ಗಾಡಿಯಲ್ಲಿ ತಗೊಂಡೋಗ್ಬಿಟ್ಟು ಒಳ್ಳೆ ಮರಿ ಅವ್ರ ಶೆಡ್ಡಲ್ಲಿ ಹೋಗ್ಬಿಟ್ಟು ಇಳಿಸ್ಬಿಟ್ರೆ ಆಗೋ ಆಗೋಗ್ಲಿಲ್ಲ ನಮ್ಮದು.
ಹೌದೌದೌದು. ಹಾಂ ಹಾಂ ಕಂಪ್ಲೀಟಾಗಿ ಮರಿ ಡಿಸ್ಪ್ಯಾಚ್ ಆಗೋ ತನಕ ನೋಡ್ಕೊತಾ ಇರ್ತೀರಾ?
ಅವ್ರು ನಮ್ಮ ಟಚ್ಚಲ್ಲಿದ್ದರೆ ಪ್ರತಿಯೊಂದು ತಿಳಿಸ್ಕೊಡ್ತೀವಿ ಸರ್ ಅವ್ರಿಗೆ. ಹೌದು ಹೌದು ಹೌದು.
ಹಾಂ
ಅಕಸ್ಮಾತ್ ನಮ್ಮ ನಿಯರ್ ಏನಾದರೂ ನಮ್ಮ ಚಿಕ್ಕಬಳ್ಳಾಪುರ ನಿಯರ್ ಇದ್ದರೆ ಮಾರ್ಕೆಟಿಂಗ್ ನಾವೇ ಸಮೇತ ಕಳಿಸ್ಕೊಡ್ತೀವಿ.
ಹಾಂ
ನಮ್ಮ ಕಡೆ ವ್ಯಾಪಾರಸ್ಥರು ಪರಿಚಯ ಇರೋರನ್ನ ಅವ್ರ ಫಾರಮ್ ಹತ್ರ ಕಳಿಸ್ಕೊಡ್ತೀವಿ.
ಹಾಂ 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 ಹಾಂ
ನಿಮಗೂ ಅವ್ರಿಗೂ ಏನಾದರೂ ವ್ಯಾಪಾರದಲ್ಲಿ ರೇಟು ಸೆಟ್ ಆದರೆ ನೀವು ಸೇಲ್ ಮಾಡ್ಕೋಬೋದು.
ಸೆಟ್ ಆಗಿಲ್ಲ ಅಂದರೆ ಹಾಂ
ಆದರೆ ನಿಮ್ಮ ದೂರದಿಂದ ಇವಾಗ ಕು ಎಲ್ಲೋ ಕೋಲಾರ ಭಾಗದಿಂದ ಈ ಕಡೆ ತುಮಕೂರು, ಹಾಸನ ಅಲ್ಲಿ ಅಷ್ಟಷ್ಟು ದೂರ ಆದರೆ ಈ ನಮ್ಮ ಈ ಕಡೆ ಪರ್ಚೇಸ್ ಮಾಡೋಂಥ ವ್ಯಕ್ತಿಗಳು ಯಾರು ಅಷ್ಟಷ್ಟು ದೂರ ಬರೋಲ್ಲ.
ಹಾಸನ ಕಡೆಯಿಂದ. ಹಾಂ
ಇಲ್ಲೇ ಮರಿಗಳು ಸುಮಾರು ಸಿಗುತ್ತೆ.
ಏನಾದ್ರೂ ಬೇಕಾದಂಥ ಐಡಿಯಾ ಬೇಕಾದ್ರೆ ಕೊಡ್ಬೋದು. ಹಾಂ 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 ತುಂಬ thanks Naveen ಅವರೇ, ಒಳ್ಳೆ ಇನ್ಫಾರ್ಮೇಷನ್ ಕೊಟ್ಟಿದ್ದೀರಾ.
ಹೌದೌದು, ಐಡಿಯಾ ಬೇಕಾದ್ರೆ ಏನು ಬೇಕಾದ್ರೂ ಕೊಡ್ಬೋದು. ಈ ಥರ ಇರುತ್ತೆ ಸ್ನೇಹಿತರೆ. ಇಲ್ಲ, ಮುಂದಿನ ದಿನಗಳಲ್ಲೂ ಅಷ್ಟೇ ಸುಮಾರು ಇದೇ ಥರ ನಮ್ಮ A to Z farming YouTube ಚಾನಲಲ್ಲಿ ಆಲ್ಮೋಸ್ಟ್ ಸುಮಾರು ಇದೇ ಥರ ವೀಡಿಯೋಸ್ ನಾವು ಕಮ್ ರೆಗ್ಯುಲರಾಗಿ ವಾರದಲ್ಲಿ ಒಂದರಿಂದ ಎರಡು ವೀಡಿಯೋ ಕೊಡೋದಕ್ಕೆ ಟ್ರೈ ಮಾಡ್ತೀನಿ.
ಹಾಂ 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 ಹಾಂ
ಸಂತೆಗಳಿಗೆ ಹೋಗ್ತಾ ಇರ್ತೀವಿ ಆಲ್ಮೋಸ್ಟ್ ಹೊರಗಡೆ.
ಹಾಂ
ಸಂತೆಗಳ ವೀಡಿಯೋನು ನಾನು ಇನ್ನು ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ.
ನೀವು ಒಂದು ಕೆಲಸ ಮಾಡಬೇಕು, ಅಲ್ಲಿ ಲೈವ್ ವ್ಯಾಪಾರ ಆಗ್ತಕ್ಕಂಥದ್ದನ್ನ ಎಲ್ಲ ಜನಕ್ಕೆ ತೋರಿಸ್ಬೇಕು.
ಹೌದು ಹೌದು ಹೌದು. ಇನ್ನು ಕಂಪಲ್ಸರಿ ಯಾವುದೇ ಸಂತೆಗೆ ಹೋದ್ರೂ ಮೊಬೈಲಲ್ಲೇ ವೀಡಿಯೋ ಮಾಡ್ತೀವಿ.
ಹಾಂ ಹಾಂ
ಕ್ಯಾಮ್ರಾ ತಗೊಂಡೋಗಿ ಅಲ್ಲಿ ಎಡಿಟ್ ಮಾಡಿ ಮಾಡೋದಕ್ಕಾಗಲ್ಲ.
ಯಾಕಂದರೆ ಹಂಗೆ
ಅಲ್ಲೇನಿದೆ ಲೈವು ಅದನ್ನೇ ನಾನು ವೀಡಿಯೋ ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತೀವಿ. ನಮಗೇನು ಅಷ್ಟೊಂದು ಅಪ್ಲೋಡ್ ಮಾಡಿ ವೀಡಿಯೋ ಮಾಡೋದು ಅದೆಲ್ಲ ಬರೋಲ್ಲ, ಎಡಿಟಿಂಗು ಅದೆಲ್ಲ.
ಯಾಕಂದರೆ ಹಾಂ ಹಾಂ
ಮೊಬೈಲಲ್ಲಿ ಅಲ್ಲೇನಿದೆ ಲೈವು ಅದನ್ನ ಮಾಡಿಬಿಟ್ಟು ನಿಮಗೆ ನಾನು ಲೈವು ವ್ಯವಸ್ಥಿತ ವ್ಯವಸ್ಥಿತೆ ಅದೆಲ್ಲ ತಿಳಿಸ್ಕೊಡ್ತೀನಿ ತಿಳಿಸ್ಕೊಡ್ತೀನಿ ಸರ್, ಆ ಥರ ಏನಿಲ್ಲ.
ಕೊಡೋ ವ್ಯವಸ್ಥೆ ಮಾಡ್ತೀರಾ? ಯಾಕಂದರೆ ಎಷ್ಟೋ ಜನ ಕಸ್ಟಮರ್ಸ್ ಎಲ್ಲ ನಿಮ್ಮ ವೀಡಿಯೋಗೋಸ್ಕರ ಕಾಯ್ತಾ ಇರ್ತಾರೆ. ಪ್ರತಿಯೊಂದಕ್ಕೂ ಫೋನ್ ಅಟೆಂಡ್ ಮಾಡೋಕೆ ಆಗೋದಿರೋದ್ರಿಂದ ನೀವು ಒಂದು ವಿಡಿಯೋ ಮಾಡಿ ಮುಖಾಂತರ ಮಾಡ್ಬೋದು ನೋಡ್ರಿ, ಒಳ್ಳೆ ಅನುಕೂಲವಾದ ಕೆಲಸ ಆಗುತ್ತೆ.
ಹೌದು. ಇಲ್ಲ ಇಲ್ಲ ಇಲ್ಲ, ಎಲ್ಲ ಪ್ರತಿಯೊಂದು ವೀಡಿಯೋನು ಇನ್ನು ನಮ್ಮ ಸಬ್ಸ್ಕ್ರೈಬರ್ಗೆ ತಿಳಿಸ್ಕೊಡ್ತೀನಿ.
ನವೀನ್ ಅವರೇ, ಲಾಸ್ಟ್ ಫೈನಲ್ ಆಗಿ ನಿಮ್ಗೊಂದು ಪ್ರಶ್ನೆ ಏನಪ್ಪ ಅಂತಂದರೆ, ಇವಾಗ ಹೊಸ ಪ್ರಯತ್ನಕ್ಕೆ ನೀವು ಇದೇನು ಕೈ ಹಾಕಿದಿರಲ್ವಾ, ಇದು ಡಿಸ್ಪ್ಯಾಚ್ ಆಗೋದೇನೋ ನಮ್ಮ ಕ ನಮ್ಮ ಕಸ್ಟಮರ್ಸ್ಗೆ ಒಂದು ನೀವು ವಿಡಿಯೋ ಕೊಡಲೇಬೇಕು ಕಂಪಲ್ಸರಿ.
ಹೌದು, ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀವಿ ಸರ್.
ಅವತ್ತು ಏನು ರಿಸಲ್ಟ್ ಬಂದಿದೆ, ಹಾಂ
ಈಗ ಟಚ್ಚಲ್ಲಿ ಇರ್ತೀನಿ ವೀಕ್ಲಿ ವೀಕ್ಲಿ. ನೆಕ್ಸ್ಟ್ ಇದು ಮಾರಬೇಕು ಅಂದರೆ ಇನ್ನೂ ಒಂದು ತಿಂಗಳಾದರೂ ಬೇಕು.
ಹಾಂ ಅವತ್ತು ಅವತ್ತು ಏನು ವೆಯ್ಟ್ ಇನ್ಕ್ರೀಸ್ ಆಗಿದೆ, ನಿಮ್ಮ ಖರ್ಚೆಷ್ಟು, ಹಾಂ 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 ಯಾಕಂದರೆ ನಿಮ್ಮನ್ನು ನೋಡ್ಬಿಟ್ಟು ಈಗ ಅದರಲ್ಲಿ ಏನಾದರೂ ಫಲಿತಾಂಶ ಚೆನ್ನಾಗಿ ಬಂದಿದ್ದೆ ಆದರೆ ನಾಳೆ ದಿನ ಇನ್ನೂ ನಾಲ್ಕು ಜನ ಮುಂದೆ ಬರ್ಬೋದು.
ಆಗ ಒಂದು ತಿಂಗಳು ಹತ್ತು ದಿವಸ ಆಗ್ಬೋದು. ಏನು ಇನ್ಕ್ರೀಸ್ ಆಗಿದೆ, ಏನು ಪ್ರೈಸಿಗೆ ತಂದಿದ್ದೆ, ಎಷ್ಟು ಖರ್ಚಾಯಿತು, ಎಷ್ಟು ಪ್ರೈಸಿಗೆ ಮಾರಿದೆ, ಎಷ್ಟು ಉಳಿತಾಯ ಆಯಿತು ಅನ್ನೋದು ಪ್ರತಿಯೊಂದು ನಾನು ತಿಳಿಸ್ಕೊಡ್ತೀನಿ. ಹ್ಞೂ ಹೌದು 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 ಸರ್.
ಅವ್ರಿಗೆ ನಿಮ್ಮ ಸಜೆಷನ್ ಬೇಕೇ ಬೇಕಾಗಿರೋದ್ರಿಂದ ನೀವು ಯಾವುದೇ ಕಾರಣಕ್ಕೂ ಇದನ್ನೊಂದು ವಿಡಿಯೋ ಮುಖಾಂತರ ತಿಳಿಸ್ಲೇಬೇಕು ಅವರಿಗೆ.
ಓಕೆ ಓಕೆ ಸರ್.
ಹಾಂ
ಆದಷ್ಟು ನೋಡಿ, ನಮ್ಮ ಇದು A to Z farming YouTube channel ಮಾಡಿದ್ದೀವಿ.
ಹಾಂ.
ನಮ್ಮ ಚಾನಲ್ಲು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಈ ವಿಡಿಯೋ ಮುಗ ವಿಡಿಯೋ ಮುಗಿಸ್ತೀನಿ ಸರ್.